ಕರಾವಳಿ ಭಾಗದಲ್ಲಿ ಮಳೆ ನಿಂತರೂ ಕಡಿಮೆ ಆಗದ ಅವಾಂತರ. ಮಂಗಳೂರಿನಲ್ಲಿ ನಿರ್ಮಾಣ ಹಂತದ ಕಟ್ಟಡದ ಬಳಿ ಕುಸಿತ ಕಂಡಿದೆ. ಧರೆ ಕುಸಿತದಿಂದ 6 ಮನೆಗಳು ಅಪಾಯದ ಸ್ಥಿತಿಯಲ್ಲಿದೆ. ಮಂಗಳೂರು ತಾಲೂಕಿನ ಕಾವೂರು ಸೂಜಿಕಲ್ ಗುಡ್ಡೆ ಎಂಬಲ್ಲಿ ಈ ಘಟನೆ ನಡೆದಿದೆ. ಗುಡ್ಡ ಕುಸಿತವಾದ್ದರಿಂದ 6 ಮನೆಯಲ್ಲಿದ್ದಂಥ ನಿವಾಸಿಗಳನ್ನ ಸ್ಥಳಾಂತರ ಮಾಡಲಾಗಿದೆ. ಸ್ಥಳಕ್ಕೆ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿ ಮಲೈ ಮುಗಿಲನ್ ಭೇಟಿ ಕೊಟ್ಟಿದ್ದಾರೆ. ಘಟನೆಗೆ ಕಾರಣವಾದ ಖಾಸಗಿ ಕಟ್ಟಡ ನಿರ್ಮಾಣ ಕಾಮಗಾರಿಯನ್ನ ಸ್ಥಗಿತ ಮಾಡುವಂತೆ ಸೂಚನೆಯನ್ನು ಕೂಡ ನೀಡಲಾಗಿದೆ. ಮಂಗಳೂರಿನಲ್ಲಿ ಈ ಒಂದು ಸಮಸ್ಯೆ ಇಲ್ಲಿ ಕಾಣಿಸ್ಕೊಳ್ತಾ ಇರೋದು. ಕರಾವಳಿ ಭಾಗದಲ್ಲಿ ಮಳೆ ನಿಂತ್ರೂ ಕೂಡ ಅವಾಂತರ ಮಾತ್ರ ನಿಲ್ಲುವ ಲಕ್ಷಣ ಕಾಣಿಸ್ಕೊಳ್ತಾ ಇಲ್ಲ. ನೀವು ಅಲ್ಲಿನ ದೃಶ್ಯಗಳನ್ನ ಗಮನಿಸ್ತಾ ಇದ್ದರೆ ಎಷ್ಟರ ಮಟ್ಟಿಗೆ ಅಲ್ಲಿ ಕುಸಿತವಾಗ್ತಾ ಇದೆ, ಗುಡ್ಡ ಕುಸಿತಾ ಇದೆ ಅನ್ನೋದು. ಸೊ ಹಾಗಾಗಿ ಅಲ್ಲಿ ಸುತ್ತಮುತ್ತಲ ಇರುವಂತಹ ಮನೆಯವರಿಗೆ ಸಹಜವಾಗಿ ಒಂದು ಆತಂಕ ಅಂತೂ ಇದ್ದೇ ಇರುತ್ತೆ. ಹಾಗಾಗಿ ನೀವ್ಯಾರು ಇಲ್ಲಿ ಇರೋದು ಬೇಡ ಸದ್ಯಕ್ಕೆ ಅಂತ ಅವ್ರುಗಳನ್ನ ಬೇರೆ ಕಡೆಗೆ ಸ್ಥಳಾಂತರ ಮಾಡಲಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. 6 ಮನೆಗಳು ಇದೀಗ ಅಪಾಯದ ಸ್ಥಿತಿಯಲ್ಲಿದೆ. ಮಂಗಳೂರು ತಾಲೂಕಿನ ಕಾವೂರು ಸೂಜಿಕಲ್ ಗುಡ್ಡೆ ಎಂಬಲ್ಲಿ ಘಟನೆ ನಡೆದಿದೆ. ಗುಡ್ಡ ಕುಸಿತವಾದ್ದರಿಂದ 6 ಮನೆಯಲ್ಲಿದ್ದಂಥ ನಿವಾಸಿಗಳನ್ನ ಬೇರೆ ಕಡೆಗೆ ಸ್ಥಳಾಂತರ ಮಾಡಲಾಗಿದೆ. ಈಗಾಗಲೇ ಸ್ಥಳಕ್ಕೆ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿ ಮಲೈ ಮುಗಿಲನ್ ಭೇಟಿಯನ್ನು ಕೂಡ ಕೊಟ್ಟಿದ್ದಾರೆ. ಅಲ್ಲಿನ ಸ್ಥಿತಿಗತಿ ಏನಿದೆ ಅನ್ನೋದ್ರ ಬಗ್ಗೆ ಅವರಲ್ಲಿ ಮಾತನಾಡಿದ್ದಾರೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಪರಿಸ್ಥಿತಿ ಯಾವ ರೀತಿ ಆಗಿದೆ ಅನ್ನೋದ್ರ ಬಗ್ಗೆ ನಮ್ಮ ಪ್ರತಿನಿಧಿ ಆದಿತ್ಯ ಒಂದು ವಾಕ್ಥ್ರೂ ನಡೆಸಿದ್ದಾರೆ, ನೋಡೋಣ ಬನ್ನಿ.
ಮಂಗಳೂರಿನಲ್ಲಿ ಮಳೆಯ ಅವಾಂತರ ಅನ್ನುವಂಥದ್ದು ಜೋರಾಗಿದೆ. 2-3 ದಿನಗಳಿಂದ ನಿರಂತರವಾಗಿ ಮಳೆ ಸುರಿತಾ ಇದೆ. ಆ ಮಳೆಯ ಆರ್ಭಟಕ್ಕೆ ಸಾಕಷ್ಟು ಅಪಾಯಗಳು ಸಂಭವಿಸ್ತಾ ಇದೆ. ಈ ಅಪಾಯದ ಸಂಖ್ಯೆ ಅನ್ನುವಂಥದ್ದು ಕೂಡ ಕಮ್ಮಿ ಆಗ್ತಾ ಇಲ್ಲ. ಸದ್ಯ ನಾನು ಮಂಗಳೂರಿನ ಕಾವೂರು ಸಮೀಪ ಇರುವಂತಹ ಸೂಜಿಕಲ್ಲು ಬೆಟ್ಟ ಅನ್ನುವಂಥ ಒಂದು ಪ್ರದೇಶದಲ್ಲಿದ್ದೇನೆ. ನನ್ನ ಹಿಂಭಾಗದಲ್ಲೊಂದು ಗುಡ್ಡದ ರೀತಿಯ ವಾತಾವರಣ ಇದೆ. ಈ ಗುಡ್ಡ ಜರಿದ ಪರಿಣಾಮ ಇಲ್ಲಿರುವಂತಹ ಸುಮಾರು 30ಕ್ಕೂ ಅಧಿಕ ಮನೆಗಳು ಅಪಾಯದ ಪರಿಸ್ಥಿತಿಯಲ್ಲಿದೆ. ಆ ಗುಡ್ಡದ ರೀತಿ ಏನ್ ತಮಗೆ ಕಾಣಿಸ್ತಾ ಇದೆಯೋ ಅದರ ಅಂಚಿನಲ್ಲಿಯೇ ಮನೆಗಳಿರುವಂತದನ್ನ ತಾವು ಗಮನಿಸ್ತಾ ಹೋಗ್ಬೋದು. ಇವತ್ತೋ ನಾಳೆಯೋ ಅದು ಕುಸಿಯುವ ಭೀತಿಯನ್ನ ಎದುರಿಸ್ತಾ ಇದೆ. ಈಗಾಗಲೇ ಅಲ್ಲಿದ್ದಂಥ ಜನರನ್ನ, ಮನೆಯಲ್ಲಿದ್ದಂಥವರನ್ನ ಈಗಾಗಲೇ ಅಲ್ಲಿಂದ ಪ್ರದೇಶದಿಂದ ಶಿಫ್ಟ್ ಮಾಡಲಾಗಿದೆ. ಇಲ್ಲಿ ಧರೆ ಕುಸಿದಂತ ಪರಿಣಾಮದಿಂದಾಗಿ ಅಪಾಯ ಅನ್ನುವಂಥದ್ದು ಸಂಭವಿಸ್ತಾ ಇದೆ. ಸಾಕಷ್ಟೊಂದು ಅಪಾಯಕಾರಿ ಸ್ಥಿತಿ ಇಲ್ಲಿ ತಾವು ಗಮನಿಸ್ತಾ ಹೋಗ್ಬೋದು. ಒಂದು ಎತ್ತರದ ಪ್ರದೇಶ ಇದು. ಆ ಎತ್ತರದ ಪ್ರದೇಶದಲ್ಲಿ ಸಾಕಷ್ಟು ಜನ ತಮ್ಮ ಒಂದು ಸೂರನ್ನ ಕಟ್ಟಿಕೊಂಡಿದ್ರು. ಆದರೆ ಇದೀಗ ಅಲ್ಲಿ ಅಪಾಯ ಎದುರಾಗಿದೆ. ನಿನ್ನೆ ಇಲ್ಲಿಗೆ ಜಿಲ್ಲಾಧಿಕಾರಿಯವರು ಭೇಟಿ ನೀಡಿದ್ರು. ಭೇಟಿ ನೀಡಿ ಅಲ್ಲಿದ್ದಂಥವರನ್ನ ಸ್ಥಳಾಂತರಗೊಳಿಸಲಾಗಿದೆ. ಆದರೆ ಈ ಪ್ರದೇಶ ಏನಿದೆ ಇನ್ನೂ ಕೂಡ ಅಪಾಯಕ್ಕೆ ಆಹ್ವಾನವನ್ನ ನೀಡ್ತಾ ಇರುವಂತದ್ದನ್ನ ತಾವು ಗಮನಿಸ್ತಾ ಹೋಗ್ಬೋದು. ಅದೃಷ್ಟವಶಾತ್ ಮನೆಯಲ್ಲಿದ್ದಂಥವರಿಗೆ ಏನೂ ಅಪಾಯ ಆಗ್ಲಿಲ್ಲ. ಎಚ್ಚೆತ್ತ ಪರಿಣಾಮದಿಂದಾಗಿ ಒಂದು ದೊಡ್ಡ ಅಪಾಯ ಅನ್ನುವಂಥದ್ದು ತಪ್ಪಿ ಹೋಗಿದೆ. ಇನ್ನು ಈ ಒಂದು ಬೆಟ್ಟ ಏನಿದೆ, ಈ ಒಂದು ಗುಡ್ಡ ಏನಿದೆ, ಇದು ಜರಿಯೋದಕ್ಕೆ ಪ್ರಮುಖವಾದಂಥ ಕಾರಣ ಏನು ಅಂದ್ರೆ ಇಲ್ಲೊಂದು ಮನೆಯ ನಿರ್ಮಾಣ ಕಾಮಗಾರಿ ಅನ್ನುವಂಥದ್ದು ನಡೀತಾ ಇದೆ. ಈ ಮನೆ ನಿರ್ಮಾಣ ಕಾಮಗಾರಿಯಿಂದಾಗಿ ಈ ಸಮಸ್ಯೆ ಅನ್ನುವಂಥದ್ದು ನಿರ್ಮಾಣವಾಗಿದೆ. ಈ ಮನೆಯ ನಿರ್ಮಾಣಕ್ಕೋಸ್ಕರ ಇಲ್ಲಿರುವಂತಹ ಬೆಟ್ಟವನ್ನ ಏನು ಕಡಿಯಲಾಗಿತ್ತು, ಅದರಿಂದಾಗಿ ಆ ದರೆ ಕುಸಿದಿದೆ. ಅದಕ್ಕೊಂದು ರಿಟೈನಿಂಗ್ ವಾಲ್ ಅನ್ನ ಕಟ್ಟಬೇಕು ಅನ್ನುವಂಥ ಕಾರಣದಿಂದಾಗಿ ಅದನ್ನ ಜರಿಯೋದಕ್ಕೆ ಮುಂದಾಗಿದ್ದಾರೆ. ಆ ಸಂದರ್ಭ ಒಂದು ದೊಡ್ಡ ಅಪಾಯ ಅನ್ನುವಂಥದ್ದು ಸಂಭವಿಸಿದೆ. ಈಗಾಗಲೇ ಜಿಲ್ಲಾಧಿಕಾರಿ ಯಾರು ಈ ಖಾಸಗಿ ವ್ಯಕ್ತಿಗಳು ಇಲ್ಲೊಂದು ಕಟ್ಟಡವನ್ನ ನಿರ್ಮಾಣ ಮಾಡ್ತಾ ಇದ್ದಾರೋ ಇವರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸ್ತಾ ಇದ್ದಾರೆ.
ಯಾರು ಕಟ್ಟಡವನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ ಅವರ ವಿರುದ್ಧ ಕ್ರಮ ಆಗಬೇಕು, ಕೂಡಲೇ ಈ ಒಂದು ಕಾಮಗಾರಿಯನ್ನು ಸ್ಥಗಿತಗೊಳಿಸಬೇಕು ಅನ್ನುವಂಥ ಆಗ್ರಹವನ್ನ ಈಗಾಗಲೇ ಮಾಡಿದ್ದಾರೆ. ಅಲ್ಲೊಂದು ರಿಟೈನಿಂಗ್ ವಾಲ್ ಕಾಣಿಸ್ತಾ ಇದೆ, ರಿಟೈನಿಂಗ್ ವಾಲ್ನ ಒಂದು ಕಾಮಗಾರಿ ಕಾಣಿಸ್ತಾ ಇದೆ. ಆ ಕಾಮಗಾರಿಯಿಂದಾಗಿ ಈ ಬೆಟ್ಟ ಏನು ಗುಡ್ಡ ಏನಿದೆ ಇದು ಕುಸಿಯುವಂತಹ ಒಂದು ಪರಿಸ್ಥಿತಿ ನಿರ್ಮಾಣವಾಗಿರೋದು. ಯಾರು ಇದಕ್ಕೆ ಕಾರಣಕರ್ತರಾಗಿದ್ದಾರೋ ಅವರ ವಿರುದ್ಧ ಕ್ರಮವನ್ನು ವಹಿಸಬೇಕು, ಹಾಗೆ ತುರ್ತಾಗಿ ಆ ಒಂದು ಖಾಸಗಿ ಕಟ್ಟಡದ ಒಂದು ಕಾಮಗಾರಿಯನ್ನ ಕೂಡ ನಿಲ್ಲಿಸಬೇಕು ಅನ್ನುವಂಥ ಒಂದು ಸೂಚನೆಯನ್ನ ನೀಡಲಾಗಿದೆ. ಈಗಾಗಲೇ mangaluru ಭಾಗ ಏನಿದೆ, ಧಾರಾಕಾರ ಮಳೆ ಸುರಿದಂಥ ಪರಿಣಾಮ ಕೇವಲ ಇಲ್ಲಿ ಮಾತ್ರ ಅಲ್ಲ, ಇನ್ನಷ್ಟು ಪ್ರದೇಶಗಳಲ್ಲಿ ಇಂಥದ್ದೇ ಒಂದು ಅಪಾಯಕಾರಿ ಸ್ಥಿತಿ ಇದೆ. ಪ್ರಮುಖವಾಗಿ ಈ ಎತ್ತರದ ಪ್ರದೇಶಗಳಲ್ಲಿರುವಂತಹ ಮನೆಗಳಾಗಿರ್ಬೋದು, ನದಿ ತೀರದ ಮನೆಗಳಾಗಿರ್ಬೋದು, ಸಮುದ್ರದಂಚಿನಲ್ಲಿ ಇರುವಂತಹ ಮನೆಗಳಾಗಿರ್ಬೋದು, ಎಲ್ಲವೂ ಕೂಡ ಏನು ಅಪಾಯದ ಸ್ಥಿತಿಯಲ್ಲಿದೆ. ಹಾಗೂ ಸಮುದ್ರದಂಚಿನಲ್ಲಿರುವಂತಹ ಈಗಾಗಲೇ ಅನೇಕ ಮನೆಗಳು ಸಮುದ್ರ ಪಾಲಾಗಿರುವಂತಹ ಘಟನೆಗಳು ಕೂಡ ನಡೆದಿದೆ. ಒಟ್ಟಾರೆಯಾಗಿ ಮಳೆಯಿಂದಾಗಿ ಸಂಭವಿಸ್ತಾ ಇರುವಂತಹ ಅವಾಂತರಗಳು ಕಮ್ಮಿ ಆಗಲಿಲ್ಲ, ಜನರ ಬದುಕು ಅನ್ನುವಂಥದ್ದು ಸಂಕಷ್ಟಕ್ಕೀಡಾಗಿದೆ. ಕ್ಯಾಮರಾ ಪರ್ಸನ್ ವೀರೇಶ್ ಕಡ್ಲಿಕೊಪ್ಪ ಜೊತೆ ಆದಿತ್ಯ, TV5 Mangaluru.